ನೆಕ್ಸ್ಟ್ ಅಮ್ಮ. ಹ್ಞೂ
ಖಾಲಿ.
ಏನಪ್ಪ?
ಚಾಕಿ.
ಖಾಲಿ.
ಹ್ಮ್.
ಹ್ಞೂ, ಖಾಲಿ ಆಯಿತು.
ಚಾಕಿ.
ಚಾಕಿನೂ ಖಾಲಿ ಆಯಿತು.
ಈತೆ.
ಇಲ್ಲ.
ಈತೆ.
ಇಲ್ಲ.
ಏಯ್. ಏಯ್.
ಹ್ಞೂ.
ಎಲ್ಲಿ?
ಗಾಯತ್ರಿ ಸಿಸ್ ಬಂದರು. Hi Gayathri sis, welcome to my live. ಹಾಂ,
ಕಾನಿ ಮುಚ್ಚತೆ.
thank you so much. Tiffin ಆಯ್ತಾ ಸಿಸ್ ಅಂತ. ಹ್ಞೂ ಸಿಸ್, ಆಯಿತು. ನಿಮ್ಮದು?
ಅಮ್ಮ, ಪಾಪ ಇಲ್ಲಿ.
ಹೋಗು ನೀನು ಸೈಡಿಗೆ, ನಾನು ಮಾತಾಡಿಸ್ಬೇಡ.
ಪಾಪ ಕರ್ಕ.
ಏನಿದಾನ? ಗಾಯತ್ರಿ ಸಿ ಸಿಸ್, ನನಗೆ ಪುಷ್ಪ ಸಿಸ್ ಲೈವ್ ನೋಟಿಫಿಕೇಶನ್ ಬರ್ತಾ ಇಲ್ಲ, ಯಾಕೆ ಬರ್ತಾ ಇಲ್ಲ ಅಂದರೆ ನನಗೆ ಗೊತ್ತಿಲ್ಲ ಸಿಸ್. ಬರ್ತಿಲ್ಲ ಅಂದರೆ ಅವ್ರದ್ದು ಟೈಮಿಂಗ್ಸ್ ಗೊತ್ತು ತಾನೆ? ಆ ಟೈಮಲ್ಲಿ ಒಂದ್ಸಲ ಚೆಕ್ ಮಾಡಿ. ಅದು ತಿನ್ನು ಫಸ್ಟು, ಅದು ತಿನ್ನು ಫಸ್ಟು. ಹ್ಞೂ ನೇಕ್ಷ, ಅದು ತಿನ್ನು, ಇಲ್ಲ ಅದನ್ನು ಕಿತ್ಕೊತೀನಿ ಈಗ. ಅವ್ರದ್ದು ಲೈವ್ ಟೈಮಿಂಗ್ಸ್ ಗೊತ್ತಲ್ಲ ಗಾಯತ್ರಿ ಸಿಸ್, ಆ ಟೈಮಲ್ಲಿ ನೋಡಿ ಮಾಡ್ತಾ ಇರ್ತಾರೆ.
ಓಕೆ ಸಿಸ್ ಅಂತ. ಹಾಂ ಸಿಸ್, ಅವ್ರು ಯಾವಾಗಲೂ ಒಂದೇ ಟೈಮಿಗಲ್ವ ಲೈವ್ ಮಾಡೋದು, ಆ ಟೈಮಲ್ಲಿ ನೋಡಿ ಮಾಡ್ತಾ ಇರ್ತಾರೆ ಅವರು, ಮಿಸ್ ಮಾಡಲ್ಲ.
ಅಮ್ಮ ಅಮ್ಮ ದೋಸೆ ತಾಯಿ ದೋಸೆ.
ಹ್ಞೂ ಹ್ಞೂ ಏನು ಸ್ಪೆಷಲ್ ಸಿಸ್ ಅಂತ?
ಹ್ಞೂ ದೋಸೆ ಅಮ್ಮ ಅಮ್ಮ ದೋಸೆ ಅಮ್ಮ ಚಾರೆ ಚಾರೆ ಚಾರೆ.
ಪಲಾವ್ ಸಿಸ್. ನಿಮ್ಮದು? ಹಾಂ, ನೋಡಿದ್ರು ಬಿಡು. ಹಾಂ, ರಿಚ್ ಪ್ರೋ ಬಂದರು. ನನಗೆ ನೇಕ್ಷ ಪುಟ್ಟ ಲೈವ್ ನೋಟಿಫಿಕೇಷನ್ ಬರ್ತಾ ಇಲ್ಲ ಅಂತ. ಹೌದಾ, ನೇಕ್ಷ ಲೈವ್ ಮಾಡ್ತಾಳಾ? Welcome to my live Rich bro, thank you so much ಲೈವ್ಗೆ join ಆಗಿದ್ದಕ್ಕೆ. ಟಿಫನ್ ಆಯಿತಾ ಸಿಸ್ಟರ್ ಅಂತ Habi bro. Hi Habi bro, welcome to my live, thank you so much. ತಿಂಡಿ ಆಯಿತಾ ಹಬಿ ಬ್ರೋ? ರಿಚ್ ಬ್ರೋ ತಿಂಡಿ ಆಯಿತಾ? ಹಾಯ್ ನೇಕ್ಷ ಪುಟ್ಟ ಅಂತ ಗಾಯತ್ರಿ ಸಿಸ್ಸು. Habi bro hi Gayathri sister, tiffin ಆಯಿತಾ ಅಂತ. ಹಾಯ್ ಹಬಿ ಬ್ರೋ ಅಂತ ಗಾಯತ್ರಿ ಸಿಸ್ಸು.
ಅಮ್ಮ ಅಮ್ಮ
ಲೈಕ್ ಡನ್ ಅಂತ Rich bro, thank you Rich bro. ತಿಂಡಿ ಆಯಿತಾ ಅಭಿ ಬ್ರೋ? ತಿಂಡಿ ನೇಕ್ಷಾ ಇಳಿ ಕೆಳಗಡೆ. ಅಭಿಬ್ರೋ ನೇಕ್ಷ ಪುಟ್ಟು ಅಂತ ಇದೇಳೆ ಅಭಿಬ್ರೋ. ಟಿಫನ್ ಲೇಟ್ ನಿಮ್ಮದು ಅಂತ ರಿಚ್ ಬ್ರೋ. ಆಯಿತು ರಿಚ್ ಬ್ರೋ, ಪಲಾವ್ ಆಯಿತು ಗಾಯತ್ರಿ ಸಿಸ್ಟರ್ ಅಂತ ಅಭಿಬ್ರೋ. ಏನು ತಿಂಡಿ ಅಭಿಬ್ರೋ? ಗುಡ್ಡಪ್ಪ ಅವ್ರು ಬಂದರು ಹಾಯ್ ಅಂತ. Hi, welcome to my live, thank you so much ಲೈವ್ಗೆ join ಆಗಿದ್ದಕ್ಕೆ. ಲೈಕ್ ಕೊಟ್ಟಿಲ್ಲ ಅಂದರೆ ಪ್ಲೀಸ್ ಸೈಟು ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಲೈಕ್ ಮಾಡಿ. ಗಾಯತ್ರಿ ಸಿಸ್ ಏನು ತಿಂಡಿ? ಗುಡ್ಡಪ್ಪ ಅವರೇ thank you so much, thank you for supporting. Abhi bro pulao ಅಂತ. ಹ್ಞೂ, ಸೇಮ್ ಪಿಂಚ್ ಹಾಗಾದರೆ ನಾನು ಪಲಾವ್ ಮಾಡಿದ್ದೆ. ದೇವ್ರೆ,
ಅಮ್ಮ
thank you thank you. ಯಾರೆಲ್ಲ ಸಪೋರ್ಟ್ ಮಾಡ್ತಿದ್ರ, thank you so much. ಅಲ್ಲೇ ಇಡು, ಅಲ್ಲೇ ಇಡು, ಬೇಡ ಅದು. ಅಭಿಬ್ರೋ ಮತ್ತೆ ಸಿಸ್ಟರ್ ಅಂತ ಹೇಳಿ ಅಭಿಬ್ರೋ. ಮತ್ತೆ ಕೆಲಸ?
ಕಶ
ವೇರ್ are you husband ಅಂತ. ನನ್ನ ಹಸ್ಬೆಂಡ್ ನಿಮಗೆ ಯಾಕೆ ಗುಡಪ್ಪ ಅವರೇ? ನನ್ನ
ಅಮ್ಮ ಅಲ್ಲಿ ಓಟ ಅಮ್ಮ, ಅಲ್ಲಿ ಓಟ ಅಮ್ಮ, ಅಲ್ಲಿ ಇಲ್ಲಿ ಅಲ್ಲಿ ಓಟ.
ಏನಪ್ಪ? ಹ್ಞೂ ಹ್ಞೂ ಏನಪ್ಪ? ಹ್ಞೂ ಆಯ್ತು.
ಅಲ್ಲಿ.
ಗುಡ್ಡಪ್ಪ ನಿಮಗೆ ಮದುವೆ ಆಗಿದೆಯಾ ಅಂತ ರಿಚ್ಚು.
<laughs>
ಹೇಗಿದೆ ವೆದರ್ ಅಂತ? ಚೆನ್ನಾಗಿಲ್ಲ ಅಭಿಬ್ರೋ, ಚೆನ್ನಾಗಿಲ್ಲ.
ಮಕ.
ಹಾಸನಲ್ಲಿ ಹೇಗಿದೆ? ಬೆಳ್ಳಿ ಬೆಳದಿಂಗಳಿನ ನಗೆಯಂತೆ. ನೇಕ್ಷ ಪುಟ್ಟು ಲವ್ you ಅಂತ ಅಭಿಬ್ರೋ. ಹಾಯ್ ಏನು?
I.
ತಿಂಡಿ ಆಯ್ತಾ?
ಚಿನ್ನ ಆಟ.
ಏನು ತಿಂಡಿ?
ಪಲಾರು.
ಫುಲ್ ಮೋಡ. ಹ್ಞೂ ಅಭಿಬ್ರೋ, ಫುಲ್ಲು ಮೋಡ, ಮೋಡ ಕವಿದ ವಾತಾವರಣ.
ಹಾಂ.
ಹ್ಮ್?
ಹಾಂ.
ಏನು? ನನ್ನ ಹತ್ರ ಮಾತಾಡೋ ಗುಡಣಪ್ಪ ಅಂತ. ಮಾತಾಡಲ್ಲ, ಮಾತಾಡಲ್ಲ ರಿಚ್ ಪ್ರೋ ಅವರಾಗೆಲ್ಲ. ಹಂಗೇನೆ ಅವರಿಗೆ. ಅವರಿಗೆಲ್ಲ ಇನ್ನೇನು ಕೆಲಸ ಹೇಳಿ ರಿಚ್ ಬ್ರೋ, ಅಲ್ವಾ?
ಅಮ್ಮ, ಅದು ಪಾಕ.
ಹ್ಞೂ, ಸುಮ್ಮನಿರು. ಟಿಫನ್ ಪುಟ್ಟು ನಿಂದು ಅಂತ ಹಬ್ಬಿಬ್ರು. ಆಯ್ತು ಅನ್ನು.
ಆಟ.
ಹ್ಞೂ.
ಹ್ಮ್.
ಅಲ್ಲಿ ಮುರಿದೋಯ್ತವೆ, ಕ್ಲೀನಾಗಿ ತಿನ್ನು. ಲವರ್ ಬಾಯ್ ಸಿದ್ದವರು ವೆರಿ ಗುಡ್ ಮಾರ್ನಿಂಗ್ ಮ್ಯಾಮ್ ಅಂತ. Hi, welcome to my live. Thank you so much ಸಿದ್ದ ಅವರೇ, ಲೈವ್ಗೆ ಜಾಯಿನ್ ಆಗಿದ್ದಕ್ಕೆ. ಲೈಕ್ ಕೊಡಿ ಪ್ಲೀಸ್, ದಯವಿಟ್ಟು ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ. Three days rain, you are safe ಅಂತ. ಹಾಂ, ರೈನ್ ಆದರೆ ನಾನೇನು ಮಾಡಲಿ ಅಲ್ವಾ ನಿಮಿಷ?
ಹ್ಮ್.
ಹ್ಞೂ. ಎಂಥವರು ಗರ್ ಲೈವಲ್ಲಿ ಬಂದು ತಲೆ ತಿಂತಾರೆ, ನಮ್ಮ ಲೈವ್ಗೆ ಬರೋದಿಲ್ಲ. ಹ್ಞೂ, ನೀವಾದರೆ ಉಗ್ದು ಉಪ್ಪಿನಕಾಯಿ ಹಾಕ್ತಿರಲ್ಲ, ಅದಕ್ಕೆ ಬರಲ್ಲ. ನಾವೇನು ಮಾತಾಡೋಕ್ಕಾಗಲ್ವಲ್ಲ, ಅದಕ್ಕೆ ಬರ್ತಾರೆ.
ಅಮ್ಮ, ಅಲ್ಲಿ ಆಟ.
ಹ್ಞೂ.
ಅಮ್ಮ, ಅಮ್ಮ.
ನೇಕ್ಷ ಪುಟ್ಟದು ಮಾತು ಚಂದ ಕೇಳೋಕ್ಕೆ. ಹ್ಞೂ, ಈಗೀಗ ಮಾತಾಡ್ತಿರೋದು ಒಬ್ಬಿಬ್ರು, ಲೇಟು ಅವಳು ಮಾತು ಕಲ್ತಿದ್ದು.
ಅಮ್ಮ.
ಏನಪ್ಪ? ಹ್ಞೂ ಹ್ಞೂ.
ಅಮ್ಮ.
ಒಳ್ಳೆ ರೀತಿಲಿ ಬರೋದೇ ಅಲ್ಲ.
ಅಮ್ಮ, ಅಮ್ಮ, ತಡಿ ತಡಿ, ಅಮ್ಮ, ಅಮ್ಮ, ತಡಿ ತಡಿ.
ಹ್ಞೂ.
ಅಮ್ಮ. ಹ್ಮ್.
ಅಲ್ವಾ rich bro?
ಹಾಂ.
Ma'am, today what tiffin ಅಂತ. ಪಲಾವು ಸಿದ್ದ ಬ್ರೋ, ನಿಮ್ಮದು? ಗುಡ್ಡಪ್ಪ you how are you ಅಂತ ರಿಚ್ ಬ್ರೋ. ಮಾತಾಡಲ್ಲ ರಿಚ್ ಬ್ರೋ ಅವರೆಲ್ಲ. ಅವಕ್ಕೆಲ್ಲ ಇನ್ನೇನು ಕೆಲಸ ಹೇಳಿ?
ಮಣ್ಣು.
ಗುಡ್ಡಪ್ಪ ವೈ ಉಲ್ಲಾಸ್ ಅಂತ.
ಅಮ್ಮ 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 ಅಮ್ಮ
ಮತ್ತೆ ಇನ್ನೇನು ಗುಡ್ಡಪ್ಪ ಅವರೇ, ಕರೆಕ್ಟಾಗಿ ಮಾತಾಡಿ, ಅವರು ಕರೆಕ್ಟಾಗಿ ಮಾತಾಡಿಸ್ತಾರೆ. ಹಾಂ, ಅತ್ತಿ ಅಲ್ಲಿ ಹುಳ ಆಗ್ತವೆ ನೋಡು.
ಅಮ್ಮ ವೀಶ್.
ಖಾಲಿ ನಾನು ಎಲ್ಲಿಂದ ತಿಂತೀನಿ. ನಿಮಗೆಲ್ಲ ಏನು ಕೆಲಸ ಅಂತ. ಅಯ್ಯೋ, ನಮಗೆ ಒಂದೇ ಎರಡ ಬೇಜಾನ್ ಕೆಲಸ ಇರ್ತವೆ, ನಿಮಗೆ ಒಂದೇ ಕೆಲಸ ಅಲ್ವಾ? ಸಣ್ಣ ಮಕ್ಕಳು ಮಾತು ಚೆನ್ನಾಗಿರುತ್ತೆ ಸಿಸ್ಟರ್ ಅಂತ ಅಭಿಬ್ರು. ಹ್ಞೂ, ಕನ್ನಡ ಬರುತ್ತೆ ಅಲ್ವಾ ಅಂತ. ಏ, ಅವರು ಬರಲ್ಲ. ಗುಡ್ಡಪ್ಪ, ನಿನಗಿನ್ನೇನು ಕೆಲಸ ಹೇಳು? ಸುಮ್ಮನೆ ನಾನು ಲೈವಲ್ಲಿ ಬಂದು ಬೆಳೆ ಬೆಳಗ್ಗೆನೆ ಉಗಿಸ್ಕೊಳಕ್ಕೆ ಹೋಗ್ಬೇಡಿ. ನಾನು ಸುಮ್ಮನೆ ಎದ್ದು ಹೋಗ್ಬಿಡು. ನಾನು ನಿನ್ನ ಲೈವಿಗೆ ಕರೆದ್ನ ಆನ್ ವರ್ಕ್ ಅಂತ, ಮತ್ತೆ ವರ್ಕ್ ಮಾಡೋಗಿ.
ಅಮ್ಮ ಅಮ್ಮ
ಹ್ಞೂ
ಅಪ್ಪ ಮನೆಯಲ್ಲಿ ಅಪ್ಪ ಇಲ್ಲಿ
ಏನಪ್ಪ? ಅಪ್ಪ ಡ್ಯೂಟಿ.
ತುಜಿ. ಅಮ್ಮ ಫೋನ್ ಮಾಡಿ.
ಹ್ಞೂ, ಮಾಡೋಣ.
ಅಮ್ಮ ಫೋನ್ ಮಾಡಿ.
ಹ್ಞೂ, ಮಾಡ್ತೀನಿ, ಫೋನ್ ಮಾಡು. ನೀವು ಬಂದಿರಿ, ನನಗೆ ಬೇಜಾನ್ ಕೆಲಸ ಇದ್ದಾವೆ.
ಅಮ್ಮ ಬಟ್ಟೆ ತುಂಬ.
ರಿಚ್ ಪ್ರೋಗೆ ನಾವು ನೋಡಿ, ರಿಚ್ ಪ್ರೋ ಎಂತೆಂಥವ್ರು ಇರ್ತಾರೆ. ಮುಂಡೆ ಮಕ್ಳಿಗೆ ಮಾಡೋಕ್ಕೆ ಕೆಲಸ ಇಲ್ಲ. ಅಭಿಯಣ್ಣ ಏನದು ಬಂದ್ಬಿಡ್ತಾವಿಲ್ಲಿ ಸಾಯಕ್ಕೆ.
ಅಮ್ಮ
ಗುಡ್ಡಪ್ಪ ಬಾ, ನಾನು ನಿನ್ನ ಜೊತೆ ಕೆಲಸ ಮಾಡ್ತೀನಿ ಅಂತ ರಿಚ್ ಬ್ರೋ. ನಿಮಗೆಲ್ಲ ಐಡಿಯಾ. ಗುಡಪ್ಪ, ನೀನೇನು ಒಬ್ಬನೇ ಹುಟ್ಟಿಲ್ಲ ಬಿಡು. ಒಳ್ಳೆ ರೀತಿಲಿದ್ರೆ ಒಳ್ಳೆ ರೀತಿಲಿ ನಾನು ಮಾತಾಡಿಸಿ ಲೈವ್ welcome ಮಾಡ್ತೀನಿ. ಇಲ್ಲ, ನನಗೆ ನಿಮ್ಮ ಅಪ್ಪಂಗಿಂತ ಹೆಚ್ಚಾಗಿ ಬೈಯಕ್ಕೆ ಬರುತ್ತೆ. ಸುಮ್ಮನೆ ಹೋಗು, ಬೈಸ್ಕೋಬೇಡ. ನಿನ್ನಿಂದಾಗಿ ನಿನ್ನ ಫ್ಯಾಮಿಲಿಗೆಲ್ಲ ಬೈಯೋ ಥರ ಮಾಡಬೇಡ.
ಅಮ್ಮ ಬಾಯಿ ಓಯ್ ಕುಡೆ Three.
ಏನಪ್ಪ?
Five, no.
ಹ್ಞೂ, ಬೈಬಾರ್ದಾ?
No.
ಹ್ಞೂ, ಇಂಥ ನನ್ನ ಮಕ್ಳಿಗೆ ಬೈಬೇಕು ಸುಮ್ಮನಿರು. ಇಂಥ ನನ್ನ ಮಕ್ಕಳಿಗೆ ಎಲ್ಲ ಬೈಬೇಕು.
Five, no. ಅಮ್ಮ, five, no.
ಬೈಬೇಕು ಸುಮ್ಮನಿರು ಇಂಥವ್ರಿಗೆಲ್ಲ.
Five, no.
Guddappa ಸುಮ್ಮನೆ ಇರೋಕ್ಕೆ ಏನು ತಗೋತೀಯಾ ಅಂತ. ಗುಡ್ಡಪ್ಪ ಬೇರೆ ಅವ್ರ ಲೈವ್ಗೆ ಹೋಗಿ ತಲೆ ತಿನ್ನು ಅಂತ.
Yeah.
ಸುಮ್ಮನೆ ಈ ನನ್ನ ಮಕ್ಕಳು ಮಾಡೋದಕ್ಕೆ ಅವ್ರ ಅಪ್ಪ ಅಮ್ಮ ಎಲ್ಲರೂ ಬೈಸ್ಕೋಬೇಕು.
ಅಮ್ಮ, ಕೊಡು.
ಅಲ್ಲಿ ಕಟ್ ಮಾಡಿ. ಯಪ್ಪ, ನಿನ್ನ ಫ್ರೆಂಡ್ಶಿಪ್ ಬೇಡ ಕಣಪ್ಪ, ಎದ್ದು ಹೋಗ್ಬಿಡಪ್ಪ ನನ್ನ ಲೈವಿಂದ ಮೊದಲು.
Da. Da.
ನನ್ನ ಪ್ರೀತಿ ಬೆಳ ಬೆಳಗ್ಗೆನೆ ಎಂಥವು ಬಂದ್ಬಿಟ್ವು ಅತ್ಲಾಗಿ ನನಗೆ ತಾನೆ.
Ada kunci. Kunci.
ಬೆಳ್ಳಿ ಬೆಳದಿಂಗಳಿನ ನಗೆಯಂತೆ, ಇಂದ್ರನ ಕುಲದ ಜೀವನಗಳಂತೆ, ನಿನ್ನೆ ಪ್ರೀತಿಸಿ ನನ್ನ ಪ್ರೀತಿಯ ದೇವತೆ.
ತುಮ್ಮೆ.
ಹ್ಞೂ
ತುಮ್ಮೆ.
ಹ್ಞೂ ಹ್ಞೂ ತುಂಬಿದೆ.
ತುಮ್ಮೆ.
Bye, see you sister. ಅಪ್ಪ, ಸಿಸ್ಟರ್ ಅಂದಲ್ಲ ನೋಡಿ, ಮೊದಲಿಂದಾನೇ ಇದೇ ಥರ ಇದ್ದಿದ್ರೆ ನಾನು ಮರ್ಯಾದೆ ಕೊಡ್ತಿದ್ನ bro.
Mummy, mummy, bye no.
Guddappa next Message hide ಆಗ್ತೀಯಾ ಅಂತ. Thank you Guddappa brother.
Ah.
Like ಕೊಡಿ ಪ್ಲೀಸ್, ದಯವಿಟ್ಟು ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಲೈಕ್ ಕೊಡಿ.
ಅಮ್ಮ, ಕೈಯಿಲ್ಲ.
ಹ್ಞೂ ಹ್ಞೂ ಹ್ಞೂ
ಮಮ್ಮ, ಮಮ್ಮ, ಕೈಯಲ್ಲ.
ಗೊತ್ತಿಲ್ಲ ಕಣ. ಲೈಕ್ ಕೊಡಿ. ಲೈವ್ ಚೋಟಿ ಕನೆಕ್ಟ್ ಆಗಿಲ್ಲ ಅಂದರೆ ಕನೆಕ್ಟ್ ಆಗಿ.
ಮಮ್ಮ ಅಂತ.
ಹ್ಞೂ
ಅಮ್ಮ ಅಂತ.
ಹ್ಞೂ ಸುಮ್ಮನೆ ಇರು ಸಿಸ್ಟರ್. ಏನು ಸ್ಪೆಷಲ್ ಸಂಡೇ ಅಂತ? ಏನೂ ಇಲ್ಲ ಅಭಿಬ್ರೋ, ಫ್ರೈಡೆ ಮಾಡಿದ್ವಲ್ಲ, ಅದಕ್ಕೆ ಇವತ್ತೇನೂ ಇಲ್ಲ. ನಿಮ್ಮದು ಏನು ಸ್ಪೆಷಲ್ ಅಭಿಬ್ರೋ? ಲೈಕ್ ಕೊಡಿ ಪ್ಲೀಸ್, ದಯವಿಟ್ಟು ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಲೈವ್ ಚೋಟಿ ಕನೆಕ್ಟ್ ಆಗಿ. ನೋಡಿ ಅಭಿಬ್ರು, ಎಷ್ಟು ಜನ ಐಡು, ಒಬ್ಬರು ಕೂಡ ಒಂದು ಲೈಕ್ ಕೊಡಲ್ಲ.
ಪಾಪ ಆ ಕಡೆ ಹೋಗ್ತೀನಿ.
ಹ್ಞೂ.
ಸುಮ್ಮನೆ ಸ್ಮೈಲ್ ಪ್ಲೀಸ್ ಆನ್ ಟೈಮ್ ಅಂತ ಸುಮ್ಮ ಸುಮ್ಮನೆ ನಗಕ್ಕಾಗುತ್ತಾ ಗುಡ್ಡಪ್ಪ ಬ್ರೋ? ನಿಕ್ಷಾ, ಆ ಕಡೆ ಹೋಗು ಒಂದೇ.
ಹ್ಞೂ, ಸರಿ.
ಇವತ್ತು ಒಂದು ಮದುವೆ ಇತ್ತು, ಹೋಗಿಲ್ಲ ಅಂತ. ಹೌದಾ ಅಭಿಬ್ರೋ? ಯಾಕೆ ಹೋಗೋದಲ್ವಾ? ನೇಕ್ಷಾ, ಬೇಕು ಬೇಕು ಅಂತ ಮಾಡಬೇಡ, ಒದೆ ತಿಂತಿ ಈಗ. ಹದಿನಾಲ್ಕು ಜನ ಐಡಲ್ಲಿ ಇದ್ದಾರೆ, ಲೈಕ್ ಕೊಡಿ ಅಂತ. ಅಯ್ಯೋ, ಇಪ್ಪತ್ತು ಜನ ಬಂದರು, ಕೊಡಲ್ಲ. ಒಂದಿನ ಅಲ್ಲ ಅಭಿಬ್ರೋ, ಡೈಲಿ ಹೀಗೆ ಆಗುತ್ತೆ. ಅದಕ್ಕೆ ಕೇಳೋದನ್ನೇ ಬಿಟ್ಬಿಡ್ಬೇಕು. Time is gold, time cover ಅಂತ ಗುಡ್ಡಪ್ಪ ಬ್ರದರು. ದೊಡ್ಡಪ್ಪ ಮೊಮ್ಮಗಳದು. ಹೌದಾ ಅಭಿಬ್ರೋ? ಹೋಗಿ ಬನ್ನಿ ಮತ್ತೆ, ರಿಲೇಟಿವೇ ಅಲ್ವಾ? ಮನಸ್ಸೇ ಇಲ್ಲವಾದೆ. ಹೌದು ಸಿಸ್ಟರ್, ಲೈಕ್ ಕೊಡೋದಿಲ್ಲ. ಹ್ಞೂ ಒಬ್ಬಿಬ್ರು ಕೊಡಲ್ಲ, ಯಾಕೆ ಕೊಡಬೇಕು ಅಂದ್ಕೊಂಡು ಹೋಯ್ತಾರೇನೋ. ತಿಪ್ಟೂರಲ್ಲಿ ಮದುವೆ. ತಿಪ್ಟೂರಾ? ದೂರ ಆಯ್ತಲ್ವಾ? ದೂರ ಆಯ್ತಲ್ವಾ ಅಭಿಬ್ರು? Okay, see you, tata, bye ಅಂತ Guddappa bro. Okay Guddappa bro, bye. Thank you so much ಲೈವ್ಗೆ join ಆಗಿದ್ದಕ್ಕೆ. ಏಯ್ಟಿ ಕಿಲೋಮೀಟರ್. ಹ್ಞೂ ಅಭಿಬ್ರೋ, ಏಯ್ಟಿ ಕಿಲೋಮೀಟರ್ ದೂರ ಆಯಿತು. ಹೋಗಿ ಬರೋಕ್ಕೆ ಒಂದಿನ ಆಗೋಗುತ್ತೆ ನೀವು. ಪ್ರಿಯ ಗೆಳೆಯ, ಪ್ರಿಯ ಗೆಳೆಯ, ಸಾವಿರ.
ಕಾಯಿ.
ಹ್ಞೂ, ಲೈಕ್ ಕೊಡಿ ಐಡಲ್ ಇರೋರು ಪ್ಲೀಸ್. ದಯವಿಟ್ಟು ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ. ಹಾಂ. ಹ್ಞೂ, ಖಾಲಿ ಅಯ್ಯೋ, ಎಲ್ಲೆಲ್ಲ ಒರೆಸ್ಕೋಬಾರ್ದು, ಹೋಗಿ ವಾಶ್ ಮಾಡ್ಕೊಬ.
ಪ್ರೀತಿ ನಿನ್ನ ಪರಿಚಯವೇ ತಪ್ಪು ಅಂದರೆ. ತಿಪ್ಟೂರಿಂದ ಟ್ವೆಂಟಿ ಕಿಲೋಮೀಟರ್ ಹೋಗಬೇಕು. ಅಯ್ಯೋ, ಅತ್ಲಾಗಿನ್ನು ಇಪ್ಪತ್ತು ಕಿಲೋಮೀಟ್ರಾ? ಹಂಡ್ರೆಡ್ ಆಯಿತು. ನಮ್ಮ ಅತ್ತೆಗೆ ಹೋಗಿ ಹೋಗಿದ್ದಾರೆ ಮದುವೆಗೆ. ನಮ್ಮ ಅತ್ತಿಗೆ ಹೋಗಿದ್ದು. ಹೌದಾ, ಅದಕ್ಕೆ ಹೋಗಿದ್ದಾರಾ? ಓಕೆ ಬಿಡಿ, ಮನೇಲಿ ಯಾರೋ ಒಬ್ಬರು ಹೋಗಿದಾರಲ್ಲ. ಇವತ್ತು ತುಂಬ ಮದುವೆ ಅಭಿಬ್ರೋ. ಹೌದು ಅಂತ. ಹ್ಞೂ ಅಭಿಬ್ರೋ, ತುಂಬ ಮದುವೆ ಇವತ್ತು. ಹೌದು ಸಿಸ್ಟರ್, ತುಂಬ ಮದುವೆ. ಹ್ಞೂ ಅವಿಬ್ರು, ತುಂಬ ಮದುವೆ ಇವತ್ತು. ನೆಕ್ಸ್ಟ್ ತಗ ಪಾಪು, ಬಾ ಸಾಕು ಸಾಕು ಬಾ, ಬೇಡ ಬಾ ಸಾಕು. ಕರೆದಾಗ ಬರದಿದ್ದ ಬರದಿರದವಳು ಕನಸಲ್ಲಿ ಕರೆದೇನೆ ಹೇಗೆ ಬಂದಳು? ಕೈಗೆ ಎಟುಕದವಳು ಕನಸಿಗೆ ಹೇಗೆ ಎಟುಕಿದಳು? ಕಣ್ಣಿಗೆ ಕಾಣಿಸಿದವಳು ಮನಸ್ಸಿಗೆ ಹೇಗೆ ಕಾಣಿಸಿದಳು ಅಂತ ಅಭಿಬ್ರೋ. Thank you ಅಭಿಬ್ರೋ. ಪ್ರೀತಿ ನಿನ್ನ ಪರಿಚಯ ತಪ್ಪು. ಕಾರ್ತಿಕ ಅಲ್ವಾ, ಅದಕ್ಕೆ ಮದುವೆ. ಹ್ಞೂ ಅಭಿಬ್ರೋ, ಅದಕ್ಕೆ ಮದುವೆ. ಮದುವೆಗಳು ಸ್ಟಾರ್ಟ್ ಆಯಿತು. ವಿಳಾಸವನ್ನ ಬರೆದವರು ಯಾರು? ಸಖಿ ಸಖಿ.
ಮನಸಾರೆ ನಿನ್ನನ್ನು ನಾ ಮೆಚ್ಚಿಕೊಂಡಿರುವುದು. ಸಿಸ್ಟರ್ ಗೊತ್ತು ಆಯ್ತಾ ಬ್ಲೂ ಕೊಡೋದು ಕಮೆಂಟಲ್ಲಿ? ಹ್ಞೂ ಕೊಟ್ಟೆ ಕೊಟ್ಟೆ ಅಭಿ ಬ್ರೋ, ಕೊಟ್ಟಿದ್ದೀನಿ. ಬಂದಿಲ್ಲ ಇವತ್ತು, ಕೊಟ್ಟಿದ್ದೀನಿ, ಗೊತ್ತಾಯಿತು, ಕೊಟ್ಟೆ ಬ್ಲೂನ. ನೇಕ್ಷಾ ಬರ್ತೀಯಾ ಬರಲಾ ನಾನೀಗ? ಬಾ ಮತ್ತೆ, ಬಂದರೆ ನಾನು ಅದೇನೆ. ನೇಕ್ಷಾ ಸುಮ್ಮನೆ ನೀರಲ್ಲಿ ಆಟ ಆಡಿ ವೇಸ್ಟ್ ಮಾಡಬೇಡ, ಬಾ ನೇಕ್ಷಾ. ನಂದು ನೆಕ್ಸ್ಟ್ ಇಯರ್ ಮದುವೆ. ಹೌದಾ ಅಭಿ ಬ್ರೋ, ಕಂಗ್ರ್ಯಾಚುಲೇಷನ್.
ಆಫಿ ಓದೆ.
ಯಾವ ಊರ್ದು ಹುಡುಗಿ ಅಭಿ ಬ್ರೋ? ಅತ್ತೆ ಮಗಳೇನಾ?
ಅಮ್ಮ.
ಹ್ಞೂ Hi, thank you Abhi bro, thank you for supporting.
I. ಅಮ್ಮ. Y ಕರಿ.
ಏನಪ್ಪ?
I.
Hi hi
Y. A I. I.
hi, thank you for supporting Abhi bro.
Ma. I.
Hi
Y. Y. I.
hi, thank you Abhi bro, thank you for supporting.
Mom. Phone my door.
ಬಾ ಪಾಪು ಈ ಕಡೆ ಸೈಡು, ಬಾ ಇಲ್ಲಿ ಈ ಕಡೆ. ಹ್ಞೂ
I no. I A M no. I I
thank you Abhi bro.
I Kumbi Kumbi Wah.
Next ಬಾ ಈ ಕಡೆ.
I
ಆಯ್ ಸಾಕು.
ನೇಕ್ಷಮ್ಮ. ಪಾಪು, ನಮ್ ಜೋಡಿಸ್ದಂಗೆ ಜೋಡಿಸ್ದಂಗೆ ಆಡಬೇಡ ಬಾ ಪಾಪು, ಪ್ಲೀಸ್. ನಾನು ನಿಜನೇ ಹೊಡಿತೀನಿ ಈಗ.
ಕಮ್ಮಿ ಕಮ್ಮಿ ಹಾಂ ಕಮ್ಮಿ.
ಮನಸ್ಸೇ ನೀ ಇಲ್ಲವಾದರೆ. ಬಾ ಈ ಕಡೆ ನೀನು.
ಮಮ್ಮಿ.
ಮಮ್ಮಿ ಇಲ್ಲ, ಬಾ ಈ ಕಡೆ.
ಮಮ್ಮಿ.
ಮಾತಾಡಲ್ಲ ನಾನು.
ಮಮ್ಮಿ.
ಥು.
ಮಮ್ಮಿ.
ಥು.
ಮಮ್ಮಿ.
ಮಾತಾಡ್ಸ್ಬೇಡ ನೀನು.
ಮಮ್ಮಿ. ಮಮ್ಮಿ.
ಹೇಳಿದ್ ಕೇಳಲ್ಲ ಅಲ್ಲ ನೀನು, ನನ್ನ ಯಾಕೆ ಮಾತಾಡಿಸ್ತಿದೀಯ?
Mimi. Mummy. Mummy. Mama, mummy. Mummy.
ಹ್ಞೂ.
Mummy.
ಏನು?
ಮಮ್ಮಿ.
ಏನು?
ಮಮ್ಮಿ.
ಏನು ಅಂದೆ?
ಮಮ್ಮಿ.
ಏನು ಅಂದೆ?
Mummy. Mama. Mummy, mummy. Chindi mani. Chindi mani. Chindi mani. Mummy. Mummy, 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 mummy. Mummy, mummy, mummy. Mummy, mummy, mummy. ಚಲ್ಲಿ ಓಟ್ ಚಲ್ಲಿ ಓಟ್ ಚಲ್ಲಿ ವಾ.
ಹ್ಞೂ.
ಶಕೆ ಶಕೆ ಶಕೆ.